ಧರ್ಮಗುರು ಯಾರು? BASAVANNA. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ. It is philosophical knowledge. ಗುರುವಿನಲ್ಲಿ ಶಾಸ್ತ್ರ, ಸುಮಕುತ್ವ, ನಗತಾ ಇರ್ಬೇಕು, ಯಾವಾಗಲೂ ನಗಬೇಕು ಗುರು, ಸುಮ್ಮನೆ ನಗುರು ನಗ್ತಾ ಇರ್ಬೇಕು. ನೀವು ಯಾರು ಭಕ್ತರು ಬಂದ್ರ ಆರಾಮಿದ್ರ ನಗಬೇಕು, ಚೆನ್ನಾಗಿ ವಿಚಾರ ಹೇಳ್ಬೇಕು. ಮತ್ತೆ ಜೋಳ ಎಷ್ಟಾಗೈತೆ? ಒಂದು ಐವತ್ತು ಚೀಲ. ಮತ್ತೆ ಮಠಕ್ಕ ಹಾ ಬೇಡುವಾತ ಜಂಗಮ ಅಲ್ಲ, ಬೇಡಿಸಿಕೊಂಬಾತ ಭಕ್ತನಲ್ಲ. ಎಲ್ಲದ ಕಲ್ಯಾಣ ಪಟ್ಟಣದಲ್ಲಿ ನೀಡುವವರುಂಟು, ಬೇಡುವವರಿಲ್ಲದೆ ನಾನು ಬಡವನಾದನಯ್ಯ. BASAVANNA ಬರೀತಾರೆ, ನೀಡುವವರುಂಟು, ಬೇಡುವವರಿಲ್ಲದೆ ನಾನು ಬಡವನಾದ. ಇವತ್ತು ಬೇಡುವವರುಂಟು, ನೀಡುವವರಿಲ್ಲದೆ ನಿಜಗುಣಾನಂದ ಸ್ವಾಮೀಜಿ ಬಡವನಾದನೆ. ಹ್ಮ್ ನನ್ನ ಬೆನ್ನು ಹತ್ತಬೇಡ್ರಿ, ನನ್ನನ್ನು ಚಲೋ ಅನ್ನಬೇಡ್ರಿ. ಇನ್ನೂ ಚಲೋ ಹೇಳು ಸ್ವಾಮಿ, ಇನ್ನೂ ಚಲೋ ವಿಚಾರ ಹೇಳು, ಇನ್ನೂ ಚಲೋ ಇನ್ನೂ ಹೇಳು ಅಂತ ಹೇಳಿ ನನಗೆ ಬಂದು ನಾನು ಹೇಳಿ ನಾನು ಮಾಡುವ ತಪ್ಪನ್ನು ತಿದ್ದಿ ಪುನಃ ಒಳ್ಳೆ ದಾರಿಗೆ ತಂದಿಟ್ಟರೆ ನೀವು ಒಳ್ಳೆ ಭಕ್ತರು ಅಂತ ನಾನು ತಿಳಿದುಕೊಳ್ಳುತ್ತೇನೆ. ಈ ಸಮಾಜ ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ಸುಮಕುತ್ವ, ಸುಗುಣ, ಸುಜ್ಞಾನ, ಸುಗುಣ ಸುಜ್ಞಾನ, ಸೌಂದರತ್ವ. ಗುರುವಿನಲ್ಲಿ ಸೌಂದರ್ಯ ಇರಬೇಕು. ಏನ್ ಸೌಂದರ್ಯ? ಹೆಂಗಿರ್ಬೇಕು ಗುರು? ಇಷ್ಟು ದಪ್ಪ, ಬೆಳ್ಳ ಬೆಳ್ಳಿ ಕ್ಯಾಂಪಿಗೆ, ತಲೆ ಮೇಲೆ ದೊಡ್ಡ ಪಟಕ, ದೊಡ್ಡ ಕಾರು, ಕೆಳಗಿಳಿದ ಕೂಡಲೇ ಕಣ್ಣು ಹಿಂಗೆ ಬಿಟ್ಟುಕೊಂಡು ಬಾ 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 ಬಾ. ಅವನಲ್ಲ ಗುರು. ಒಳಗಡೆ ತತ್ವ ಸೌಂದರ್ಯ ಇದ್ದವನು ಗುರು. ನಡೆದಾಡುವ ಸಿದ್ದೇಶ್ವರ ಸ್ವಾಮಿಗಳಂತವ್ರು ಇರಬೇಕು ಈ ಸಮಾಜದಲ್ಲಿ. ನೋಡಕ್ಕ ಅವ್ರು ಒಬ್ಬರೇ ಹೋಗ್ತಾ ಇರ್ಲಿ, ಗೊತ್ತಾಗೋದಿಲ್ಲ ಅವ್ರನ್ನ. ಅದ್ರ ಒಳಗೆ ಎಷ್ಟು ಗಟ್ಟಿ ಅದ. ನಮ್ಮದು ಹಂಗಲ್ಲ, ವಿಭೂತಿ ಹಚ್ಕೊಂಡು ಪೇರಂಡೌಲಿ ಹಚ್ಕೊಂಡು ತೋರಿಸ್ಕೋಬೇಕಲ್ಲ. ಒಳಗಡೆ ರಣರಂಗ, ಹೊರಗಡೆ ಶೃಂಗಾರ. ಬಳಗೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ. ಒಳಗಡೆ ತತ್ವದ ಸೌಂದರ್ಯ ಇರಬೇಕು. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ಸುಮುಖತ್ವ, ಸುಗುಣ, ಸುಜ್ಞಾನ, ನಿರಾಶೆ. ಇದಂತೂ ಬಹಳ ದೊಡ್ಡದು ನಿರಾಶೆ. ಬಹಳ ಬರ್ಬೇಕು, ಅತಿ ಅದ್ಭುತ ಬರ್ಬೇಕು, ಬರೋದೇ ಇಲ್ಲ. ಏನಾರು ಒಂದು ಮದುವೆ ಆಯ್ತು ಅಂತಂದ್ರೆ ಯಾರ್ದಾರ ಮದುವೆ ಆಗುತ್ತೆ, ಒಂದ್ ತೊಲೆ ಬಂಗಾರ ಕೊಡು, ಮದುವೆಗೆ ಬರ್ತೀನಿ, ಇದೇ ನಡೆದದ. ಬಂಗಾರ ಕೊಟ್ಟು ಗುರುನ ಕರೆಸ್ಬೇಕು. ಪ್ರೀತಿಯಿಂದ ಬರೋ ಗುರುಗಳೇ ಇಲ್ಲ. ಬಂಗಾರ ಕೊಡ್ಬೇಕು, ಬಟ್ಟೆ ಕೊಡ್ಬೇಕು. ಏನದು ನಿರಾಶೆ. ತಗೊಳ್ಬೇಕು, ಒಂದು ಇತಿಮಿತಿ ಅದ, ಒಂದು ಇತಿಮಿತಿ ಅದ ತಗೊಳಕ್. ಕೊಡೋದಕ್ಕೊಂದು ಇತಿಮಿತಿ ಅದ, ತಗೊಳಕ್ಕೊಂದು ಇತಿಮಿತಿ ಅದ. ಏನ್ ಹಿಂಸೆ, ನಿರಾಶೆ. ಗುರು ಅಂದ್ರೆ ನಿರಾಶೆ ಇರ್ಬೇಕು. ಒಬ್ಬ ಗುರು ಇದ್ದ. ಅವ ಭಕ್ತರ ಮನೆ ಭಿನ್ನಕ್ಕೆ ಕರೆದಿದ್ಲು ಒಬ್ಳು ಹೆಣ್ಮಗಳು ಕಮಲಮ್ಮ. ಮತ್ತೆ ಇಲ್ಲಾರ ಕಮಲಮ್ಮ ಅಂತ ಕೂತಿರ ಆಕಿನ ಮತ್ತೆ ತಮಾಷೆ ಮಾಡ್ಕೋತ ಕೂತ್ಕೋಬೇಡ್ರಿ. ಆಕೆ ಕಮಲಮ್ಮ ಭಿನ್ನಕ್ಕೆ ಕರೆದಿದ್ಲು. ಗುರುಗಳು ಅವ್ರ ಮನೆಗೆ ಬಂದ್ರು. ಅವ್ರ ಮನೆಗೆ ಬಂದ ಕೂಡಲೇ ಗುರುಗಳು ಜಳಕ ಗಿಳಕ ಎಲ್ಲ ಮುಗೀತು. ಸ್ನಾನ ಮುಗಿದ ಮೇಲೆ ಗುರುಗಳು ವಿಭೂತಿ ಹಚ್ಕೊಂಡು ಗಂಟೆ ಎಲ್ಲ ಆಡಿಸಿ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಮುಗಿದ ಮೇಲೆ ತಟ್ಟೆ ಒಳಗಡೆ ಪ್ರಸಾದ ಎಡೆ ಮಾಡುವಂತ ಸಂದರ್ಭದಲ್ಲಿ ಕಮಲಮ್ಮ ಏನ್ ಮಾಡಿದ್ಲು, ಸೌಟು ತಗೊಂಡು ಚಲೋ ಉಗ್ಗಿ ಎಡೆ ಮಾಡಿದ್ಲು. ಎಡೆ ಮಾಡೋತ್ತಿಗೆ ಪಾಪ ಕಮಲಮ್ಮ ಜಳಕ ಮಾಡಿದ್ಲು. ಮೂಗು ಮೂಗುತಿ ಸ್ವಲ್ಪ ಸಡ್ಲಾಗಿತ್ತು, ತಟ್ಟೆಗೆ ಬಿದ್ದು ಬಿಡ್ತು. ಏನಾಯ್ತು? ತಟ್ಟೆಗೆ ಬಿದ್ದ ಕೂಡಲೇ ಕಮಲಮ್ಮ ಅಂದ್ಲು, ಗುರುಗಳೇ ಪ್ರಸಾದದ ತಟ್ಟೆಗ ಮೂಗುತಿ ಬಿದ್ದದ ಕೊಡ್ರಿ ಅಂದ್ಲು. ಕೊಡ್ಬೇಕೋ ಬೇಡ ಸ್ವಾಮಿ? ಅವ ಅಂದ ತಟ್ಟೆಗೆ ಬಿದ್ದಿದಲ್ಲ ಲಿಂಗಾರ್ಪಿತ ಅಂದ ಮಗ. ಏನಂದವ? ಹಾ, ಲಿಂಗಾರ್ಪಿತ ಅಂದ. ತಟ್ಟೆಗೆ ಬಿದ್ದು ಮೂಗುತಿ ತಗೊಂಡು ಲಿಂಗಾರ್ಪಿತ ಅಂದ. ಉಂಡು ಉಳಿಸದೆ, ಕೊಂಡು ಮರಳದೆ, ತುಂತುರು ಅನಿಯಾರದೆ, ದ್ರವಗುಂದದೆ, ಲಿಂಗ ನಿರೀಕ್ಷಣೆ ತಪ್ಪದೆ, ಮಂತ್ರ ಧ್ಯಾನ ಮರೆಯದೆ, ಸಾವಧಾನದಿಂದ ಸಪ್ತವಿಧಿ ಭಕ್ತಗಳಲ್ಲಿ ತ್ರಿವಿಧ ಪ್ರಸಾದವನ್ನು ತ್ರಿವಿಧ ಲಿಂಗ ಕಲ್ಪಿಸುವಲ್ಲಿ ಎಚ್ಚರ ಎಚ್ಚರ ಹಾಕು ಸಾಷ್ಟಾಂಗ ಕಮಲಮ್ಮ. ಹೊಡೆದ ಉಗ್ಗಿನ ಮಗ ಬೆಳಗು ಬರ್ತದಂತ ಗೊತ್ತಿತ್ತು ಸ್ವಾಮಿಗೆ, ಹೇಳ್ತಿಲ್ಲ. ಹೊಡೆದ ಮೂಗುತಿನಿ ನುಂಗದ ಸ್ವಾಮಿ, ಪುಷ್ಯರಾಗದ ಹರಳು ಹೋಗದ ಸ್ವಾಮಿ. ಕಮಲಮ್ಮ ನನ್ನ ಪ್ರವಚನ ಕೇಳಿದ್ಲು, ಸವಾಸೇರಾಕೆ ಹೆಣ್ಮಗಳಕ್ಕೆ ಬುದ್ಧಿ ಮುಂದಿನ ವಾರ ನಮ್ಮನೆಗೆ ಪ್ರಸಾದಕ್ಕಂದ್ಲು. ಏನು ಮಾಡಿಸ್ತೀಯ ಕಮಲಮ್ಮ ಅಂದ. ಏ ಹೆಸರು ಬೇಳೆ ಹುಗ್ಗಿ ಅಂದು. ಬಂದ ಸ್ವಾಮಿ ಜಳಕ ಮುಗಿಸ್ಕೊಂಡ, ಕುಂತ್ಕೊಂಡ ಪೂಜೆಗೆ. ಚೆನ್ನಾಗಿ ಅಡಿಗೆ ಮಾಡಿದ್ಲು ಕಮಲಮ್ಮ. ಹೆಸರು ಬೇಳೆ ಪಾಯಸ ತಗೊಂಡು ಒಂದು ಸೌಟು ತೆಗೆದು ಹಿಂಗ್ ಹಾಕೋತಿ ಕೈ ಸರಳ ಮಾಡಿದ್ಲು, ಸೌಟು ತಟ್ಟೆ ಏನು ಬಿತ್ತು? ಸೌಟ್. ಏ ಕಮಲಮ್ಮ ಎಡೆ ಮಾಡಕ್ಕೆ ಬರಲ್ಲ, ತೆಗಿ ಸೌಟ್ನ ಅಂದ್ರು. ಲಿಂಗಾರ್ಪಿತ ಬುದ್ಧಿ ಅಂದ್ಲಾಕೆ. ಏನಂದ್ಲು? ಹೆಂಗ ಏ ಸೌಟ್ ನುಂಗಕ್ಕೆ ಬರ್ತದ ಸ್ವಾಮಿ? ಹದಿನೈದು ರೂಪಾಯಿ ಸೌಟ್ ನುಂಗಕ್ಕೆ ಬರಲ್ಲ, ಎರಡ್ ಸಾವಿರ ರೂಪಾಯಿ ಮೂಗುತಿ ನುಂಗಿದೆ. ಮೂಗುತಿ ಕೊಡ್ತೀಯೋ ಸೌಟ್ ನುಂಗುತ್ತೀಯೋ? ಕೊಡು ಅಂದ್ಲು ಕಮಲಮ್ಮ. ಆಕಿ ಗಟ್ಟಿ ಕಮಲಮ್ಮ ಇದ್ಲಾಕೆ, ನುಂಗುತ್ತೀಯೋ ಕೊಡ್ತೀಯ ಅಂದ್ಲು. ಕಮಲಮ್ಮ ಹಂಗ ಕೂಡ ಅಲ್ಲ, ಎರಡ್ ಸಾವಿರ ರೂಪಾಯಿ ಮೂಗುತಿ ನುಂಗ್ಯಾನ, ಹದಿನೈದು ರೂಪಾಯಿ ಸೌಟ್ ನುಂಗಕ್ಕೆ ಬರಲ್ಲ ಏನಾರ?
ಸುಮ್ ಸುಳ್ಳು ಸುಳ್ಳು ಮಾಡ್ತಾವ್ರಿ, ಬರೀ ಬುರ್ರಾ ಬುಸ್ಸು. ನೀರು ಕುಡಿಯಲ್ಲ ನಾನು, ನೀರು ಕುಡಿಯಲ್ಲ ಅನ್ನೋದು ಬಚ್ಚಲ ಮನೆಗೆ ಕುಡಿದು ಬಂದ್ರು. ಏನದು ಮನುಷ್ಯ ಶರೀರ, ನೀರು ಬೇಕು, ಆಹಾರ ಬೇಕು, ಊಟ ಬೇಕು. ಸಹಜ ಭಾವ ನಿಜೈಕ್ಯ ಕೂಡಲ, ಸಹಜವಾಗಿ ಬದುಕಬೇಕು. ಸಹಜವಾಗಿ ಗುರು ಆದವನು ಸಹಜವಾಗಿರ್ಬೇಕು, ಮನುಷ್ಯರ ಜೊತೆ ಮನುಷ್ಯರಾಗಿರ್ಬೇಕು, ಅರಿವಿನಿಂದ ಗುರು ಇರಬೇಕು, ಮನುಷ್ಯರಾಗಿ ಜೀವನ ಮಾಡಬೇಕು. ಯಾವಾಗ ನುಂಗ್ತಿಯಲ್ಲೋ ಅಂದ ನೀವ ಅಂದ, ಅದೇಂಗ್ ನುಂಗಕ್ಕೆ ಬರ್ತದ ಅಂದ. ಏ ನುಂಗು ಇಲ್ಲ ಮೂಗುತಿ ಕೊಡ, ಪಕ್ಕಕ್ಕೆ ಇಟ್ಕೊಂಡು ಬಂದಿದ್ದ ಮಗ ತೆಗೆದ ಹಿಂಗೆ ಕೊಟ್ಟ, ಹಾ ಹುಷಾರ್, ಇನ್ನು ಮೇಲೆ ಮನೆಗೆ ಹೋದಾಗ ಮೂಗುತಿ, ಅವತ್ತಿಂದ ಮೂಗುತಿ ನುಂಗೋ ಸ್ವಾಮಿ ಅಂತಾನೆ ಹೆಸರಿತ್ತ ಒಂದು. ಹಂಗ ಎಚ್ಚರ ಇರಬೇಕು, ಎಚ್ಚರ ಇರಬೇಕು. ಗುರು ಅಂದ್ರೆ ಭಯ ಪಡಬೇಡ್ರಿ, ಭಕ್ತಿ ಗೌರವ ಇರಲಿ. ಆದರೆ ಅವ್ರು ಏನು ಕೇಳ್ತಾರೆ, ಈ ಹಣ ಕೊಡಕ್ಕೆ ಈ ಹಣ ಅದು ಯೋಗ್ಯತೆಗೆ ಬಂದಿದ್ಯಾ, ಈ ರೊಕ್ಕ ಅಲ್ರಿ. ಒಂದು ಬದನೆಕಾಯಿ ತಗೋಬೇಕಾದ್ರೆ ಹೆಣ್ಮಕ್ಳು ಒಂದು ಮೂವತ್ತು ರೂಪಾಯಿನ ಬದನೆಕಾಯಿ ತಗೊಬರ್ರಿ, ಇಡೀ ಮಾರ್ಕೆಟೆಲ್ಲ ಸುತ್ತಾಡ್ತೀರಿ. ಒಬ್ಬ ಗುರುನ ಆಯ್ಕೆ ಮಾಡ್ಕೊಳಕ್ಕೆ ನಿಮಗೆ ಸರಿಯಾದ ಜ್ಞಾನ ಬರಲಿಲ್ಲ ಅಂದ್ರೆ ಹೆಂಗ್ರಿ ಈ ಸಮಾಜದಾಗ?